ಕೊಟ್ರಿ ಅಯ್ಯಪ್ಪ ನಮ್ಮಪ್ಪನ ಅಂತ ಅಂದೆ.
ಹಾಂ,
ಅದು ಏನು ಅವತಾರ ಏನೋ ಹೊಟ್ಟೆಗೆಲ್ಲ ಗಡ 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 ಅಂತ ಹೋಗ್ತೈತೆ. ನಿಮ್ಮ ಶಕ್ತಿ ಹಂಗೈತೆ ಸ್ವಾಮಿ.
ಯಾರ ಶಕ್ತಿ?
ನಿಮ್ಮ ಶಕ್ತಿ ಅಲ್ಲ, ದೇವಶಕ್ತಿ ಐತೆ, ನಿಮ್ಮ ಶಕ್ತಿನೂ ಐತೆ ಸ್ವಾಮಿ.
ಯಾರ ಶಕ್ತಿ?
ನಿಮ್ಮ ಶಕ್ತಿ ದೇವಶಕ್ತಿ ಮೊದಲು, ನಿಮ್ದು ಶಕ್ತಿ ಅಂತ
ಹಾಂ ಹಾಂ. ಏನು ಮನಸ್ಬಿಟ್ಟಿದ್ರು?
ಸ್ವಾಮಿ. ನಾಗದೋಷ ಅಂತ ಹೇಳಿದ್ದೆ, 3 ನಿಂಬೆಹಣ್ಣಿಗೆ ಮಂತ್ರಿಸಿ ಕೊಟ್ಟರು ಸ್ವಾಮಿ.
ಹಾಂ, ಹ್ಞೂ.
ಅದು ಏನಾಯ್ತು, ಪ್ರಪಂಚ ತಿರುಗಿದೆ ಸ್ವಾಮಿ.
ಕೈ ಇದೆ ಅಲ್ವಾ?
ನಿಮ್ಮ
ಕೈ ಇದೆ ದೇವರದು.
ಅಬ್ಬ ಅಲ್ಲ, ದೇವ್ರಂತಲ್ಲ ಸ್ವಾಮಿ, ಕಲಿಯುಗದಲ್ಲಿ ವೈಕುಂಠಕ್ಕೆ ಅಧಿಪತಿ ಅಂದ್ರೂ ತಪ್ಪಿಲ್ಲ ಸ್ವಾಮಿ.
ಹಾಂ, ಯಾರನ್ನ?
ನಿಮ್ಮನ್ನ ನೀವು ಬಂತು, ಅವರು ಬಂದರು
ಯಾವತ್ತು ದೇವ್ರ ಮುಂದೆ ಯಾವ ಮನುಷ್ಯನೂ ಅಲ್ಲ ಅನ್ಕೋಬೋದು ನಾನು ಸ್ವಾಮಿ ಅಂತ, ನೀವು ಹೇಳ್ಬೋದು ಸ್ವಾಮಿ ಅಂತ.
ನೋಡಿ.
ಆದರೆ
ಅಲ್ಲಿ ಗಡ್ಡೆ, ಅಲ್ಲಿ ಹೊಟ್ಟೆಗೆಲ್ಲ ಗಡ್ಡೆ ಕಟ್ಟಿದ್ರು ಸ್ವಾಮಿ. ಗಡ್ಡ ಗಡ್ಡ ನೋಡು, ಗಡ್ಡೆ ಕಟ್ಟಿದ್ರು, ಗಡ್ಡ ಗಡ್ಡ ಗಡ್ಡ.
ಹುಷಾರಾಗಿದೆಯಾ?
ಇವು ಆರಾಮಿದ್ದೀವಿ ಸ್ವಾಮಿ.
ಯಾವಾಗಿಂದ ಹುಷಾರಿರಲಿಲ್ಲ?
ಸ್ವಾಮಿ ನಾಗರ ದೋಷ ಅಂತ ಇದು ಇಲ್ಲಿಗೊಂದು 30 ವರ್ಷದ ಕಾಲಿದು.
ಯಾವಾಗಿಂದ? ಹಾಂ,
ನಾನು ಅಲ್ಲಿಗೆ ಒಂದು ವರ್ಷಕ್ಕೆ ಇಲ್ಲಿಗೂ ಬರ್ತಾ ಇದ್ದೀನಿ. 2 ಸಲ ಬಂದಿದ್ದೆ, ಈಗ 3ನೇ ಸಲ.
ಹುಷಾರಾಗಿದೆಯಾ ನಿಂಗೆ? ಹುಷಾರಾಗಿದೆಯಾ?
ಆ ಸ್ವಾಮಿ ಎಷ್ಟೋ ಇದೊಂದು ಸಲ, 3ನೇ ಸಲ ಇದು.
ಈ ಕೈ ಮೇಲೆ ನಂಬಿಕೆ ಇದೆಯಾ?
ಅಯ್ಯಪ್ಪ ನಮ್ಮ ಅಪ್ಪನಂತ ಬೆಂಕಿ ದೇವ್ರ ಸ್ವಾಮಿ.
ಅಡುಗೆ ಸೋಡಾ ನಿಮ್ಮ ಬಿಸಿನೀರು ಇದು ನಿನಗೆ ಯಾವಾಗಲೂ ಪೂಜೆಗೆ ಮೈ ಒಂದು ನಂತರ ಹಾಕ್ಯಾ ಆರಾಮ 3 ಸಾಟ್ ಬಿದ್ದೋಗು ಆಯ್ತಾ?
ಹಾಂ ಹಾಂ ಆಯ್ತು ಸ್ವಾಮಿ.
ಆಯ್ತಾ? ಮತ್ತೆ ಜ್ವರಗೆ ಒಂದು ಕೆಲಸ ಮಾಡಿ, ನಿಮಗೆ ತಲೆ ಕಟ್ಟಿ ಮನೆ ಒಂದು ಎಣ್ಣೆ ಸತ್ತೋಗ್ಬಿಡ್ಬೇಕು.